आज रात 12 बजे से संपूर्ण देश में संपूर्ण लॉकडाउन होने जा रहा है।
ಹಾಗೆ ಇಮ್ಯಾಜಿನ್ ಮಾಡಿ, ನಾವಿವಾಗ 2020ಲಿದ್ದೀವಿ.
China's COVID crime, about its sinister cover up.
Entire world ಲಾಕ್ಡೌನಲ್ಲಿದೆ. Businesses ಎಲ್ಲ ಶಟ್ ಡೌನ್ ಆಗ್ತಾ ಇದೆ. ಎಲ್ಲರೂ ಕೆಲಸನ ಕಳ್ಕೊತಾ ಇದ್ದಾರೆ. GDP fall ಆಗ್ತಾ ಇದೆ. ಬಟ್ ಸ್ಟಾಕ್ ಮಾರ್ಕೆಟ್ ಮಾತ್ರ ಮೇಲೆ ಹೋಗ್ತಾ ಇದೆ. ಇದು ಹೇಗೆ ಸಾಧ್ಯ? Economy ಕೇಯಾಸಲ್ಲಿದ್ದರೂ ಮಾರ್ಕೆಟ್ ಮಾತ್ರ ರ್ಯಾಲಿ ಆಗ್ತಾ ಇದೆ. How? So ಈ ಒಂದು ಇಂಟರೆಸ್ಟಿಂಗ್ ಈವೆಂಟ್ನ ಈ ವಿಡಿಯೋದಲ್ಲಿ ಬ್ರೇಕ್ ಡೌನ್ ಮಾಡೋಣ. ಮಾರ್ಕೆಟ್ ಮತ್ತು economy ಮಧ್ಯ ಆ್ಯಕ್ಚುಲ್ ಆಗಿ ಏನು ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ economy ಮತ್ತು ಮಾರ್ಕೆಟ್ಸ್ ಹೇಗೆ ಕನೆಕ್ಟೆಡ್ ಆಗಿರುತ್ತೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಅದನ್ನು ಡೀಪರ್ ಲೆವೆಲಿಗೆ ಬ್ರೇಕ್ ಡೌನ್ ಮಾಡಿ ಬಿಗ್ಗರ್ ಕ್ವಶನ್ಸ್ನ ಕೇಳೋಣ. ಸ್ಟಾಕ್ ಮಾರ್ಕೆಟ್ ಹೇಗೆ ಎಕನಾಮಿಕ್ ಚೇಂಜಸ್ಸಿಗೆ ರಿಯಾಕ್ಟ್ ಮಾಡುತ್ತೆ ಮತ್ತು ಸ್ಮಾರ್ಟ್ ಟ್ರೇಡರ್ಸ್ ಇದನ್ನು ಯೂಸ್ ಮಾಡಿ ಯಾವ ಥರ ಅಡ್ವಾಂಟೇಜ್ನ ಗೈನ್ ಮಾಡ್ಬೋದು ಅಂತ ನೋಡೋಣ. ಸೊ ಈ ವಿಡಿಯೋದಲ್ಲಿ ತ್ರೀ ಇಂಪಾರ್ಟೆಂಟ್ ಥಿಂಗ್ಸ್ನ ಕವರ್ ಮಾಡ್ತೀನಿ. ಮೊದಲನೇದು, ಸ್ಟಾಕ್ ಮಾರ್ಕೆಟ್ ಮತ್ತು economy ಯಾಕೆ ಆಪೋಸಿಟ್ ಡೈರೆಕ್ಷನ್ಸಲ್ಲಿ ಮೂವ್ ಆಗುತ್ತೆ, ಸ್ಪೆಷಲಿ ಇನ್ ಶಾರ್ಟ್ ಟರ್ಮ್. ಎರಡನೇದು, ಮಾರ್ಕೆಟ್ನ ಆ್ಯಕ್ಚುಲ್ ಆಗಿ ಏನು ಮೂವ್ ಮಾಡುತ್ತೆ, liquidity, interest rates, central bank ಮತ್ತು ಗವರ್ನಮೆಂಟ್ ಪಾಲಿಸೀಸ್ ಅಂದರೆ ಏನು. ಮೂರನೇದು, ಟ್ರೇಡರ್ಸ್ ಮತ್ತು ಇನ್ವೆಸ್ಟರ್ಸ್ ಇದನ್ನು ಅರ್ಥ ಮಾಡಿಕೊಂಡು ಹೇಗೆ ಯೂಸ್ ಮಾಡ್ಬೋದು ಅಂತ ನೋಡೋಣ. ಬಿಗ್ಗರ್ ಪಿಕ್ಚರಲ್ಲಿ ನೋಡಿದ್ರೆ ಮಾರ್ಕೆಟ್ ಮತ್ತು economy ಎರಡು ರಿಲೇಟೆಡ್ ಆಗಿರುತ್ತೆ, ಬಟ್ ಒಂದೇ ಆಗಿರಲ್ಲ. Economy ಅಂದರೆ ಪ್ರೊಡಕ್ಷನ್, ಜಾಬ್ಸ್, ಇನ್ಕಮ್ ಮತ್ತು ಬಿಸ್ನೆಸಸ್. ಇದನ್ನ ಮೆಜರ್ ಮಾಡೋದಕ್ಕೆ ಎಕನಾಮಿಕ್ ಇಂಡಿಕೇಟರ್ಸ್ನ ಯೂಸ್ ಮಾಡ್ತೀವಿ. For example, GDP, unemployment and inflation. But stock market ಒಂದು ಫಾರ್ವರ್ಡ್ ಲುಕಿಂಗ್ ಮಿಷಿನ್. ಇದು ಇನ್ವೆಸ್ಟರ್ಸ್ನ ಫ್ಯೂಚರ್ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಮೂವ್ ಆಗುತ್ತೆ. ಸ್ಟಾಕ್ ಮಾರ್ಕೆಟಿಗೆ ಕರೆಂಟ್ಲಿ ಏನು ಆಗ್ತಾ ಇದೆ ಅನ್ನೋದಕ್ಕಿಂತ ಫ್ಯೂಚರಲ್ಲಿ ಏನು ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಮತ್ತೆ 2020 ಸಿಚುವೇಶನ್ಗೆ ವಾಪಸ್ ಹೋಗೋಣ. Economy ಫ್ರೀ ಫಾಲ್ ಆಗ್ತಾ ಇದೆ, ಎಲ್ಲ ಕಡೆ ಲಾಕ್ಡೌನ್ ಆಗಿದೆ and millions of people unemployed ಆಗಿರ್ತಾರೆ. ಆಗ ಸೆಂಟ್ರಲ್ ಬ್ಯಾಂಕ್ ಸ್ಟೆಪ್ ಇನ್ ಆಗಿ ಮ್ಯಾಸಿವ್ ಸಪೋರ್ಟ್ನ ಅನೌನ್ಸ್ ಮಾಡ್ತಾರೆ. ಇಂಟ್ರೆಸ್ಟ್ ರೇಟ್ಸ್ನ ಕಟ್ ಮಾಡಿ ಟ್ರಿಲಿಯನ್ಸ್ ಆಫ್ ಡಾಲರ್ಸ್ನ ಪ್ರಿಂಟ್ ಮಾಡ್ತಾರೆ. ಇದರಿಂದ ಮಾರ್ಕೆಟ್ಸಲ್ಲಿ ಹ್ಯೂಜ್ ಲಿಕ್ವಿಡಿಟಿ ಕ್ರಿಯೇಟ್ ಆಗುತ್ತೆ. ಹಾಗಂತ economy ಓವರ್ ನೈಟ್ ಫಿಕ್ಸ್ ಆಗಲಿಲ್ಲ, ಬಟ್ ಇನ್ವೆಸ್ಟರ್ಸ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದರಿಂದ ಅವರು ಸ್ಟಾಕ್ಸ್ ಮತ್ತು ಅದರ್ ಅಸೆಟ್ಸ್ನ ಪರ್ಚೇಸ್ ಮಾಡಿ ಮಾರ್ಕೆಟ್ನ ಮೇಲೆ ಪುಷ್ ಮಾಡ್ತಾರೆ. So real economy currently struggle ಮಾಡ್ತಿದ್ರು, ಅಪ್ಕಮಿಂಗ್ ಡೇಸಲ್ಲಿ ರಿಕವರ್ ಆಗುತ್ತೆ ಅಂತ ಮಾರ್ಕೆಟ್ಸು ರ್ಯಾಲಿ ಆಗುತ್ತೆ. ಈ ಒಂದು ಸಿಚುಯೇಷನಲ್ಲಿ ಮಾರ್ಕೆಟ್ಸ್ ಮತ್ತು economy ಡಿಸ್ಕನೆಕ್ಟ್ ಆಗುತ್ತೆ. ಮಾರ್ಕೆಟ್ ಎಕಾನಮಿಗಿನ್ನ ಫಸ್ಟೇ ಮೂವ್ ಆಗುತ್ತೆ, specially in uncertain times. Short ಟರ್ಮಲ್ಲಿ markets liquidity, sentiments and policy ಡಿಸಿಷನ್ಸಿಗೆ react ಮಾಡುತ್ತೆ. ಅದೇ ಲಾಂಗ್ ಟರ್ಮಲ್ಲಿ ಮಾರ್ಕೆಟ್ಸು ಎಕನಾಮಿಕ್ ಹೆಲ್ತ್ನ ರಿಫ್ಲೆಕ್ಟ್ ಮಾಡುತ್ತೆ, like GDP growth, corporate profits ಮತ್ತು ಪ್ರೊಡಕ್ಟಿವಿಟಿ ಎಕ್ಸೆಟ್ರಾ. ಇದನ್ನು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಒಂದು ಅನಾಲಜಿನ ನೋಡೋಣ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದು ಡಾಗ್ನ ವಾಕಿಂಗ್ ಕರ್ಕೊಂಡು ಹೋಗಿರ್ತೀರ.
ಇಲ್ಲಿ ಡಾಗ್ ಬಂದು ಮಾರ್ಕೆಟ್, ನೀವು economy. ಆ ಡಾಗ್ ನಿಮ್ಮನ್ನ ಬಿಟ್ಟು ಮುಂದೆ ಹೋಗ್ಬೋದು ಅಥವಾ ಆ ಕಡೆ ಈ ಕಡೆ ಓಡಾಡ್ಬೋದು, ಬಟ್ ಸ್ಲೋಲಿ ನಿಮ್ಮ ಜೊತೆನೆ ನೀವು ಹೋಗೋ ಡೈರೆಕ್ಷನಲ್ಲೇ ಬರುತ್ತೆ. ಮಾರ್ಕೆಟ್ಸ್ ಕೂಡ ಹಾಗೇನೆ, ಶಾರ್ಟ್ ಟರ್ಮಲ್ಲಿ ರೈಸ್ ಅಥವಾ ಫಾಲ್ ಆಗ್ಬೋದು, ಬಟ್ ಲಾಂಗ್ ಟರ್ಮಲ್ಲಿ economy ಫಂಡಮೆಂಟಲ್ಸ್ ಜೊತೆನೆ ಮೂವ್ ಆಗುತ್ತೆ. ಮಾರ್ಕೆಟ್ನ ಬಿಗ್ಗೆಸ್ಟ್ ಡ್ರೈವರ್ ಬಂದು ಲಿಕ್ವಿಡಿಟಿ. ಫಿನಾನ್ಷಿಯಲ್ ಸಿಸ್ಟಮ್ ಒಳಗಡೆ ಎಷ್ಟು ಮನಿ ಸರ್ಕ್ಯುಲೇಟ್ ಆಗ್ತಿರುತ್ತೋ ಅದನ್ನು ಲಿಕ್ವಿಡಿಟಿ ಅಂತ ಕರೀತಾರೆ. ಲಿಕ್ವಿಡಿಟಿ ಜಾಸ್ತಿ ಇದ್ದರೆ ಮೋರ್ ಮನಿ ಇದೆ ಅಂತ, ಮೋರ್ ಮನಿ ಇದ್ದರೆ ಅಸೆಟ್ ಪರ್ಚೇಸಿಂಗು ಇನ್ಕ್ರೀಸ್ ಆಗುತ್ತೆ. ಇದರಿಂದ ಸ್ಟಾಕ್ಸ್ ಮತ್ತು ಬಾಂಡ್ ಪ್ರೈಸಸ್ಸು ಇನ್ಕ್ರೀಸ್ ಆಗುತ್ತೆ. ಸೆಂಟ್ರಲ್ ಬ್ಯಾಂಕ್ಸ್ ಇಂಟ್ರೆಸ್ಟ್ ರೇಟ್ಸ್ನ ಕಟ್ ಮಾಡಿ ಮನಿನ ಪ್ರಿಂಟ್ ಮಾಡಿದಾಗ ಲಿಕ್ವಿಡಿಟಿ ಇನ್ಕ್ರೀಸ್ ಆಗುತ್ತೆ. ಸೊ ಇದು ಯೂಶುವಲಿ ಮಾರ್ಕೆಟ್ನ ಮೇಲೆ ಪುಷ್ ಮಾಡುತ್ತೆ. ಎಕ್ಸಾಂಪಲ್, 2020ಲಿ USನ ಫೆಡರಲ್ ರಿಸರ್ವ್, RBI ಮತ್ತು ಬೇರೆ ಬೇರೆ ಸೆಂಟ್ರಲ್ ಬ್ಯಾಂಕ್ಸ್ ಎಲ್ಲ ಫಿನಾನ್ಷಿಯಲ್ ಸಿಸ್ಟಮ್ಗೆ ಟ್ರಿಲಿಯನ್ಸ್ ಆಫ್ ಡಾಲರ್ಸ್ನ ಇಂಜೆಕ್ಟ್ ಮಾಡಿದ್ರು. ಆ ದುಡ್ಡು ಸ್ಟಾಕ್ಸ್, ಬಾಂಡ್ಸ್, ರಿಯಲ್ ಎಸ್ಟೇಟ್ ಈ ಥರ ಬೇರೆ ಬೇರೆ ಅಸೆಟ್ಸ್ಗೆ ಫ್ಲೋ ಆಯಿತು. ಸೊ economy ವೀಕ್ ಇದ್ರೂ ಸ್ಟ್ರಾಂಗ್ ಲಿಕ್ವಿಡಿಟಿಯಿಂದ ಮಾರ್ಕೆಟ್ಸು ರ್ಯಾಲಿ ಆಯಿತು. On the other hand, central banks ಏನಾದರೂ ಇಂಟ್ರೆಸ್ಟ್ ರೇಟ್ಸ್ನ ಇನ್ಕ್ರೀಸ್ ಮಾಡಿ ಲಿಕ್ವಿಡಿಟಿನ ಪುಲ್ ಬ್ಯಾಕ್ ಮಾಡಿದ್ರೆ ಮಾರ್ಕೆಟ್ಸ್ಗೆ ಅದು ಬ್ಯಾಡ್ಲಿ ರಿಯಾಕ್ಟ್ ಆಗುತ್ತೆ. ಈ ಫಿನೋಮಿನ ನಾವು ಇನ್ಡೆಪ್ತ್ ಆಗಿ ಅರ್ಥ ಮಾಡ್ಕೋಬೇಕು ಅಂದರೆ ಟೂ ಇಂಪಾರ್ಟೆಂಟ್ ಪ್ಲೇಯರ್ಸ್ ಬಗ್ಗೆ ತಿಳ್ಕೋಬೇಕು. ಒಂದು ಸೆಂಟ್ರಲ್ ಬ್ಯಾಂಕ್, ಇನ್ನೊಂದು ಸೆಂಟ್ರಲ್ ಗವರ್ನಮೆಂಟ್. ಈ ಎರಡು ಗೌರ್ಮೆಂಟ್ ಬಾಡೀಸು ಪಾಲಿಸೀಸ್ನ ಕ್ರಿಯೇಟ್ ಮಾಡಿ ಎಕಾನಮಿನ ಕಂಟ್ರೋಲ್ ಮಾಡ್ತಾರೆ. ಸೆಂಟ್ರಲ್ ಬ್ಯಾಂಕ್ ಪಾಲಿಸಿನ ಮಾನಿಟರಿ ಪಾಲಿಸಿ ಅಂತ ಕರೀತಾರೆ, ಸೆಂಟ್ರಲ್ ಗವರ್ನಮೆಂಟ್ ಪಾಲಿಸಿನ ಫಿಸ್ಕಲ್ ಪಾಲಿಸಿ ಅಂತ ಕರೀತಾರೆ. ಫಸ್ಟು ಮಾನಿಟರಿ ಪಾಲಿಸಿನ ಬ್ರೇಕ್ ಡೌನ್ ಮಾಡೋಣ. ಈ ಒಂದು ಪಾಲಿಸಿಲಿ ಸೆಂಟ್ರಲ್ ಬ್ಯಾಂಕ್ಸು ಇನ್ಫ್ಲೇಷನ್ ಮತ್ತು ಗ್ರೋತ್ನ ಮ್ಯಾನೇಜ್ ಮಾಡೋದಕ್ಕೆ ಇಂಟ್ರೆಸ್ಟ್ ರೇಟ್ ಮತ್ತು ಮನಿ ಸಪ್ಲೈನ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇನ್ಫ್ಲೇಷನ್ ಏನಾದರೂ ಕಮ್ಮಿ ಇದ್ದು ಗ್ರೋತು ವೀಕ್ ಆಗಿದ್ದರೆ ಆವಾಗ ಸೆಂಟ್ರಲ್ ಬ್ಯಾಂಕ್ಸು ಯೂಶುವಲಿ ರೇಟ್ ಕಟ್ಸ್ನ ಕಮ್ಮಿ ಮಾಡಿ ಬಾರೋಯಿಂಗ್ ಮತ್ತು ಸ್ಪೆಂಡಿಂಗ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ. ಇಂಟ್ರೆಸ್ಟ್ ರೇಟ್ಸ್ ಕಮ್ಮಿ ಆದರೆ ಲೋನ್ ಕಾಸ್ಟ್ ಕಮ್ಮಿ ಆಗುತ್ತೆ. ಅವಾಗ ಬಿಸ್ನೆಸಸ್ ಮತ್ತು ಪೀಪಲ್ಲು ಮನಿನ ಬಾರೋ ಮಾಡಿ ಸ್ಪೆಂಡ್ ಮಾಡ್ತಾರೆ. ಅದೇ ಏನಾದರೂ ಇನ್ಫ್ಲೇಷನ್ ಫಾಸ್ಟಾಗಿ ರೈಸ್ ಆದರೆ ಸೆಂಟ್ರಲ್ ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ಸ್ನ ಇನ್ಕ್ರೀಸ್ ಮಾಡಿ ಮಾರ್ಕೆಟ್ನ ಕೂಲ್ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಇಂಟ್ರೆಸ್ಟ್ ರೇಟ್ ಇನ್ಕ್ರೀಸ್ ಆದರೆ ಮಾರ್ಕೆಟಲ್ಲಿ ಲಿಕ್ವಿಡಿಟಿ ಕಮ್ಮಿ ಆಗುತ್ತೆ. ಅದರಿಂದ ಮಾರ್ಕೆಟು ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ. 2022 ಅಲ್ಲಿ ಸೇಮ್ ಥಿಂಗ್ ಆಗಿದ್ದು. ಗ್ಲೋಬಲಿ ಇನ್ಫ್ಲೇಷನ್ ರೈಸ್ ಆಗ್ತಾ ಇತ್ತು. ಅವಾಗ ಸೆಂಟ್ರಲ್ ಬ್ಯಾಂಕ್ಸ್ ಎಲ್ಲ ಇಂಟ್ರೆಸ್ಟ್ ರೇಟ್ಸ್ನ ಇನ್ಕ್ರೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಮಾರ್ಕೆಟ್ ಸ್ವಲ್ಪ ಸ್ಲೋ ಡೌನ್ ಆಯಿತು. ಆಸ್ ಎ trader ಮತ್ತು ಇನ್ವೆಸ್ಟರ್ ನಾವು ಸೆಂಟ್ರಲ್ ಬ್ಯಾಂಕ್ ಪಾಲಿಸೀಸ್ನ ಕ್ಲೋಸ್ಲಿ ವಾಚ್ ಮಾಡಬೇಕು. ಫಿಸ್ಕಲ್ ಪಾಲಿಸಿಲಿ ಸೆಂಟ್ರಲ್ ಗವರ್ನಮೆಂಟ್ಸು ಟ್ಯಾಕ್ಸಸ್ ಮತ್ತು ಸ್ಪೆಂಡಿಂಗ್ನ ಯೂಸ್ ಮಾಡಿ ಎಕಾನಮಿನ ಮ್ಯಾನೇಜ್ ಮಾಡ್ತಾರೆ. ಎಕನಾಮಿಕ್ ಕ್ರೈಸಿಸ್ ಇದ್ದಾಗ ಗವರ್ನಮೆಂಟ್ ಟ್ಯಾಕ್ಸಸ್ನ ಕಮ್ಮಿ ಮಾಡಿ ಜಾಸ್ತಿ ಸ್ಪೆಂಡಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯೂಶುವಲಿ ಗವರ್ನಮೆಂಟ್ ಸ್ಪೆಂಡಿಂಗ್ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್, ಸಬ್ಸಿಡರೀಸ್ ಈ ಥರ ಥಿಂಗ್ಸ್ ಮೇಲೆ ಸ್ಪೆಂಡ್ ಮಾಡ್ತಾರೆ. So government is the biggest spender. ಇದರಿಂದ ಎಕಾನಮಿಗೆ ಸ್ವಲ್ಪ ಸಪೋರ್ಟ್ ಸಿಗುತ್ತೆ.
ಅದೇ ಏನಾದರೂ ಗೌರ್ನಮೆಂಟು ಸ್ಪೆಂಡಿಂಗ್ನ ಕಟ್ ಮಾಡಿ ಟ್ಯಾಕ್ಸಸ್ನ ಇನ್ಕ್ರೀಸ್ ಮಾಡಿದ್ರೆ economy ಗೆ ಅದು ಆಪೋಸಿಟ್ ಎಫೆಕ್ಟ್ ಫೀಲ್ ಆಗುತ್ತೆ. ಅವಾಗ ಮಾರ್ಕೆಟ್ ಸ್ವಲ್ಪ ಕರೆಕ್ಷನ್ಸ್ ಆಗುತ್ತೆ. 2020ಲಿ many governments around the world stimulus ಪ್ರೋಗ್ರಾಮ್ನ announce ಮಾಡಿದ್ರು. ಇದರಿಂದ ಬಿಸ್ನೆಸಸ್ಗೆ ಮತ್ತು ಪೀಪಲ್ಲಿಗೆ ಸರ್ವೈವ್ ಆಗೋದಕ್ಕೆ ಹೆಲ್ಪ್ ಆಯಿತು. ಅದರಿಂದ economy ವೀಕ್ ಇದ್ರೂ ಮಾರ್ಕೆಟು ಸ್ಟೆಬಿಲೈಸ್ ಆಯಿತು. ಸೊ ಬೇಸಿಕಲಿ ಮಾರ್ಕೆಟ್ ಯಾವಾಗಲೂ economy ನೇ ರಿಫ್ಲೆಕ್ಟ್ ಮಾಡಲ್ಲ, ಜೊತೆಗೆ ಗವರ್ನಮೆಂಟ್ ಮತ್ತು ಸೆಂಟ್ರಲ್ ಬ್ಯಾಂಕ್ ಪಾಲಿಸೀಸ್ನು ರಿಫ್ಲೆಕ್ಟ್ ಮಾಡುತ್ತೆ. Big players like FII ಮತ್ತು DII ಈ ಥಿಂಗ್ಸ್ನ ವಾಚ್ ಮಾಡ್ತಿರ್ತಾರೆ. FII ಬಂದು ಗ್ಲೋಬಲ್ ಇನ್ವೆಸ್ಟರ್ಸ್. ಇವರು ಕಂಟ್ರೀಸ್ ಟು ಕಂಟ್ರೀಸ್ ಮನಿನ ಮೂವ್ ಮಾಡ್ತಾರೆ. ಯಾವುದೇ ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ important things like global liquidity, interest rates, risk appetite etcetera ಇದನ್ನೆಲ್ಲ ನೋಡ್ತಾರೆ. ಫಾರ್ ಎಕ್ಸಾಂಪಲ್, ನಾಳೆ ಏನಾದರೂ US interest ರೇಟ್ಸ್ನ ಇನ್ಕ್ರೀಸ್ ಮಾಡಿದ್ರೆ FII India ಮತ್ತು ಅದರ್ ಎಮರ್ಜಿಂಗ್ ಮಾರ್ಕೆಟ್ಸಿಂದ ಮನಿನ ತೆಗೆದು US ಮಾರ್ಕೆಟಲ್ಲಿ ಹಾಕ್ಬೋದು. ಮತ್ತೆ ಏನಾದರೂ ಇಂಡಿಯಾದಲ್ಲಿ ಲಿಕ್ವಿಡಿಟಿ ಸ್ಟ್ರಾಂಗ್ ಆಗಿ US ರೇಟ್ಸ್ನ ಕಮ್ಮಿ ಮಾಡಿದ್ರೆ ವಾಪಸ್ ಇಂಡಿಯಾಲೇ ಮನಿನ ಇನ್ವೆಸ್ಟ್ ಮಾಡ್ತಾರೆ. ಸೊ FIIಗೆ ಶಾರ್ಟ್ ಟರ್ಮಲ್ಲಿ ಎಲ್ಲಿ ಬೆಸ್ಟ್ ಆಪರ್ಚುನಿಟಿ ಸಿಗುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಬಟ್ DII ಹಾಗಲ್ಲ. DII like mutual funds, insurance companies ಇವರೆಲ್ಲ ಲಾಂಗ್ ಟರ್ಮ್ ಪ್ಲೇಯರ್ಸ್. ಇವರು Indian economy long term story ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಮಾರ್ಕೆಟ್ ಕರೆಕ್ಷನ್ಸ್ ಟೈಮಲ್ಲಿ ಡಿಪ್ಸ್ನು ಬೈ ಮಾಡ್ತಾರೆ. ಸೊ ನಾವು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಏನು ಮಾಡ್ತಾ ಇದ್ದಾರೆ ಅಂತ ಅಬ್ಸರ್ವ್ ಮಾಡ್ತಿರ್ಬೇಕು. ಹಾಗಂತ ಬರೀ FII ಮತ್ತು DII buy sell data ನೋಡಿದ್ರೆ ಸಾಕಾಗಲ್ಲ, ಏನು ರೀಸನ್ಗೆ ಬೈ ಸೆಲ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡಬೇಕು. ಅದರಿಂದ ನಾವು ಟ್ರೇಡಿಂಗ್ ಡಿಸಿಷನ್ಸ್ನ ತಗೋಬೇಕಾದ್ರೆ ಯಾವುದಾದ್ರೂ ಒಂದು ಥಿಂಗ್ ಮೇಲೆ ರಿಲೇ ಆಗಬಾರ್ದು, ಎಲ್ಲ ಡೇಟಾಸ್ನು ಕಲೆಕ್ಟಿವ್ ಆಗಿ ನೋಡಬೇಕು. ಆವಾಗ ಫೈನರ್ ಡೀಟೇಲ್ಸ್ ಮತ್ತು ಬಿಗ್ಗರ್ ಪಿಕ್ಚರ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇನ್ ಕನ್ಕ್ಲೂಷನ್, ಶಾರ್ಟ್ ಟರ್ಮಲ್ಲಿ markets liquidity, interest rates, central bank actions ಮತ್ತು ಗವರ್ನಮೆಂಟ್ ಪಾಲಿಸೀಸ್ನ ರಿಫ್ಲೆಕ್ಟ್ ಮಾಡುತ್ತೆ. ಅದೇ ಲಾಂಗ್ ಟರ್ಮಲ್ಲಿ ಮಾರ್ಕೆಟ್ಸು economy ನ ಫಾಲೋ ಮಾಡುತ್ತೆ. Economy ಅಂದರೆ things like GDP growth, productivity, business performances etcetera. As a trader ಮತ್ತು ಇನ್ವೆಸ್ಟರ್ ನಾವು ಶಾರ್ಟ್ ಟರ್ಮ್ ಡ್ರೈವರ್ಸ್ ಮತ್ತು ಲಾಂಗ್ ಟರ್ಮ್ ಫಂಡಮೆಂಟಲ್ಸ್ ಎರಡನ್ನೂ ನೋಡಬೇಕು. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದ್ರಿಂದ ನಾಯ್ಸ್ನ ಇಗ್ನೋರ್ ಮಾಡಿ ಬೆಟರ್ ಟ್ರೇಡಿಂಗ್ ಡಿಸಿಷನ್ಸ್ನ ತಗೋಬೋದು. ಇದು ಇಂಟ್ರೊಡಕ್ಷನ್ ಟು ಎಕನಾಮಿಕ್ಸ್ ಸೀರೀಸ್ನ ಎರಡನೇ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ economy ನ ಮೆಜರ್ ಮಾಡೋದಕ್ಕೆ ಯೂಸ್ ಮಾಡೋ ಇಂಪಾರ್ಟೆಂಟ್ ಇಂಡಿಕೇಟರ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟೇ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ನಮ್ಮ WhatsApp ಗ್ರೂಪಲ್ಲಿ ಜಾಯ್ನ್ ಆಗಿ ಅಲ್ಲಿ ಕ್ವಶನ್ಸ್ನ ಪೋಸ್ಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಟ್ರೇಡರ್ಸ್ ಬಾರ್ ಇನ್ವೆಸ್ಟರ್ಸ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ರೈಟ್ ಸೈಡಲ್ಲಿ ಇರೋ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ.